Hi friends, ಹೇಗಿದ್ರೆ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ನಿಂಬೆನಾಡಿನ ಇಂಡಿ ಹುಡುಗಿ Priya. Welcome to my YouTube channel. ನಾವು ರೆಡಿಯಾಗಿ ನಿನ್ನೆ ಶುಕ್ರವಾರ ಇತ್ತಲ್ವಾ, ವಾಗ್ದೇವಿಗೆ ಹೋಗ್ತಾ ಇದ್ದೀವಿ. ಕ್ಲೈಮೇಟ್ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ತಾನೇ ಬಿಸಿಲಿತ್ತು, ಇವಾಗ ಮಳೆ ಬರುವ ಮೋಡದಲ್ಲಿದೆ. ನಾನು ಹೇಳೋ ಅಷ್ಟರಲ್ಲಿ ಮಳೆನೂ ಬಂದಾಯಿತು. ಮಳೆ ಬರ್ತಾ ಇದೆ ಅಂತ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೀವಿ ಮರದ ಹತ್ತಿರ. ನಾನು ನೋಡಿ ಮಳೆಯಲ್ಲಿ ಎಂಜಾಯ್ ಮಾಡ್ತಾ ಇದ್ದೀನಿ. ಫೈನಲಿ ಫ್ರೆಂಡ್ಸ್, ದೇವಸ್ಥಾನ ಹತ್ತಿರ ಬಂದಾಯಿತು. ಸ್ವಲ್ಪ ಕೈಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಅಂತ ನಳದ ಹತ್ತಿರ ಬಂದಿದ್ವಿ. ದೇವಿಗೆ ತೆಂಗಿನಕಾಯಿ ಹಾರು ಎಲ್ಲ ತಗೊಂಡು ದೇವಸ್ಥಾನದ ಒಳಗಡೆ ಹೊರಟಿದ್ವಿ. ನೋಡಿ ಫ್ರೆಂಡ್ಸ್, ಹೊರಗಿಂದ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ಹಾಗೆ ದೇವಸ್ಥಾನ ತೋರಿಸ್ತೀನಿ, ಎಲ್ಲರೂ ನೋಡ್ತಾ ಇರಿ. ಇವತ್ತು ಶುಕ್ರವಾರ, ದೇವಿಯ ವಾರ ಅಲ್ವಾ, ತುಂಬ ಜನ ಬಂದಿರ್ತಾರೆ. ನಾನು ದೇವಸ್ಥಾನದ ಒಳಗಡೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಾರ್ಥನೆ ಮಾಡಿದೆ. ತೆಂಗಿನಕಾಯಿ ಒಡೆದು ದೇವಸ್ಥಾನದ ಸುತ್ತು ಹೊಡೆಯೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಶುಕ್ರವಾರ ಮಂಗಳವಾರ ಜನರ ಜಾತ್ರೆನೇ ಇರುತ್ತೆ ಇಲ್ಲಿ. ಅಷ್ಟು ದೇವಿಯ ಮಹಿಮೆ ಕೂಡ ಇದೆ ಇಲ್ಲಿ. ಯಾರ್ಯಾರು ವಾಗ್ದೇವಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ ಬಂದಿದ್ದೀವಿ ಅಂತ. ಎಲ್ಲ ದೇವರ ಕಾಲು ಬಿದ್ದು ಸುತ್ತ ಹಾಕ್ತಾ ಇದ್ದೀನಿ. ಎರಡು ಸುತ್ತು ಕಂಪ್ಲೀಟ್ ಆಯ್ತು ನಮ್ಮದು. ದೇವಿ ಕಾಲು ಬಿದ್ದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತ್ಕೊಂಡ್ವಿ. ದೇವಿಯ ದರ್ಶನ ತಗೊಂಡು ಫ್ರೆಂಡ್ಸ್ ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಹೋಗ್ತಾ ಫ್ರೆಂಡ್ಸ್, ಬೋಳೆಗಾಂವ್ ಕ್ಯಾನಲ್ ಅಂತ ಇದೆ. ಅಲ್ಲಿ ನಾನು ತುಂಬ ಶಾರ್ಟ್ ವಿಡಿಯೋಸ್ಗಳನ್ನ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಇವಾಗಲೂ ಶಾರ್ಟ್ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಅಂತ ನಿಂತ್ಕೊಂಡಿದ್ವಿ. ವಿಡಿಯೋಸ್ಗಳಂತೂ ಮಾಡಿ ಆಯಿತು. ಇವಾಗ ಬೈಕ್ ಕಡೆ ಹೋಗೋದು ಬಿಟ್ಟು ಬೇರೆ ಕಡೆನೇ ಹೋಗ್ತಾ ಇದ್ದೀನಿ. म्हणून मी येड्यावानी करते. ಟುಡುರು. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೆಸ್ ಮಾಡಿರಿ. ವೈಭವ್ ಗಾರ್ಡನ್ ಅಂದ್ಕೊಂಡ್ರಾ? ಅಲ್ಲ ಅಲ್ಲ, ನಾವು ಬಂದಿರೋದು ಇವತ್ತು ಫ್ಯಾಮಿಲಿ ಅಡ್ಡಾಗೆ. ಯಾರ್ಯಾರು ಫ್ಯಾಮಿಲಿ ಅಡ್ಡಾಗಿ ಬಂದಿದ್ದೀರಾ ಕಮೆಂಟ್ ಮಾಡಿ ಬೇಗ ಬೇಗ. ನಮ್ಮ ಊಟ ಬರೋವರೆಗೂ ಮ್ಯಾಂಗೋ ಜ್ಯೂಸ್ ಕುಡಿತಾ ಇದ್ದೀನಿ. ಫೈನಲಿ ಫ್ರೆಂಡ್ಸ್, ನಮ್ಮ ಊಟ ಬಂದಾಯಿತು. Paneer Kolhapuri and butter naan. ಇರಿ, ಟೇಸ್ಟ್ ಮಾಡಿ ನೋಡ್ತೀನಿ, ತುಂಬ ಸಖತ್ತಾಗಿದೆ. ನೋಡ್ರಿ ಈಗ ಹೆಂಗೆ ತಿಂತೀನಿ.
ಎಷ್ಟು ಫಾಸ್ಟ್ ತಿಂದಿದ್ರೆ ಊಟ ಉಳಿತದ? ಎಲ್ಲ ಖಾಲಿ. ಒಂಥರ ನಾನು ಬಕಾಸೂರ್. ಊಟ ಮಾತ್ರ ಸಖತ್ತಾಗಿತ್ತು. ಯಾರ್ಯಾರು ಹೋಟೆಲ್ಗೆ ಬಂದಿಲ್ಲ, ಎಲ್ಲರೂ ಬನ್ನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ thank you so much ಇಷ್ಟು ತನ ವ್ಲಾಗ್ ನೋಡಿದ್ದಕ್ಕೆ. ಎಲ್ಲರೂ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಮುಂದೆನೂ ಮಾಡಿ. Love you all, bye bye.